ಇದು ಡೈಲ್ಯೂಟ್ ಮಾಡಿಬಿಡಿ ನಡ್ರಿ.
ಕಾಫಿ ಕುಡೀರಿ ಫಸ್ಟ್ ಕ್ಲಾಸ್
ಅದು ಆಮೇಲೆ ಮಾಡೋಣ. ಫಸ್ಟ್ ಸುದ್ದಿ ಕೊಟ್ಟಿದ್ದೀವಿ ಸರ್, ಅದೇನು ಉಳಿಸಿಲ್ಲ, ಲೈವ್ ಇರುತ್ತೆ ಅಲ್ಲ.
ಸಾಕು. ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದಾರೆ, ಬರಗಾಲ ಬಗ್ಗೆ ಮಾತಾಡಿದ್ದಾರೆ, ಎಲ್ಲ ಆಗಿದ್ದಾರೆ. ನಡೀರಿ
ನೀವ್ಯಾರು ಭೇಟಿ ಮಾಡಿದ್ದೀರಾ ಸರ್?
ನೋಡೋಣ.
ನಿನ್ನ ಹೆಸರು ಪ್ರಸ್ತಾಪ ಮಾಡಿದ್ರಯ್ಯ ಪ್ರೈಮ್ ಮಿನಿಸ್ಟ್ರು ಡಿ ಕೆನೂ ಕೇಳಿದ್ದಾರೆ ಅಂತ
ಕೇಳಿದ್ದೀನಿ. ಹ್ಮ್ ಏನಂತ? ಹಾಂ
ಕೊಡಿ ಅಂತ ಹೇಳಿದೆ ನಾನು. ಅವ್ರು ಇದ್ದಾರೆ ಈಗ ಡೆಲ್ಲಿನಲ್ಲಿ, ಕೊಡ್ರಿ ಅಂತಂದೆ.
ಹಾಂ
ಅದೇ ಸರ್ ಮಾತಾಡ್ತಾರೆ. ಏನ್ ಸರ್?
ಅಪ್ಪರ್ ಭದ್ರಾ ಬಗ್ಗೆ ಕೇಳಕ್ಕೆ ಮಾಡಿದ್ದಾರೆ.
ಇಲ್ಲ, ಅವರು ರಿಪೋರ್ಟ್ ತರಿಸ್ಕೋತಾ ಇದ್ದಾರಂತೆ.
ಅಲ್ಲ, ನೀವೇ ಪ್ರಸ್ತಾಪ ಮಾಡಿದ್ರ ಅವ್ರು ಪ್ರಸ್ತಾಪ ಮಾಡಿದ್ರ ಸರ್? ನೀವೇ ಕೇಳಿದ್ರು.
ಅದೇ ನಾನು ಕೇಳಿದ್ನಲ್ಲ,
ಇವ್ರು ಕೇಳಿದ್ರು, ಕೇಳಿ ಸಿ ಡಿ ಕೆ ಶಿವಕುಮಾರ್ ಕೇಳಿದರು.
ಇನ್ನೊಂದ್ಸರಿ ಎಂಡರ್ಸ್ ಮಾಡಿದ್ದಾರೆ.
ಅದಕ್ಕೆ ಅವರು ಡಿ ಕೆ ಇಲ್ಲೇ ಇದ್ದಾರೆ, ಡೆಲ್ಲಿನಲ್ಲಿ ಇದ್ದಾರೆ, ಅವ್ರಿಗೆ ಕೊಡಿ ಅಂತಂದೆ ನಾನು.
ಅಲ್ಲ ಅವರು they are getting information. ನಾನು ಅರ್ಬನ್ ಡೆವಲಪ್ಮೆಂಟು, ಇರಿಗೇಷನ್ದು ಎಲ್ಲ ಕೆಲವೆಲ್ಲ ಕೇಳಿದ್ನಲ್ಲ, ಅದಕ್ಕೆ ಹೋಗಕ್ಕಿಂತ ಮುಂಚಿತಾಗಿ ಏನು ವಿಚಾರ ಅಂತ ಕೇಳ್ತಾರಲ್ಲ, ಅದಕ್ಕೆಲ್ಲ ಡೀಟೇಲ್ ಇನ್ಫಾರ್ಮೇಷನ್ ಎಲ್ಲ ಕ್ರಾಸ್ ಚೆಕ್ ಮಾಡಿ ನಮ್ಮ ಆಫೀಸರ್ಸ್ ಕೇಳ್ತಾ ಇದ್ದಾರೆ.
Okay, thank you.
ನಿಮ್ಮನ್ನು ಹೇಳ್ಬಿಡಿ ಸರ್. ಯಾರು ಇಲ್ಲ, ಭೇಟಿ ಮಾಡಿದ್ದು.
ಏ ಎಲ್ಲ ಒಟ್ಟಿಗೆ ಕೇಳಬಾರ್ದಯ್ಯ, ಬೇರೆ ಬೇರೆ ಕೇಳಬೇಕು.
ಎ ಅಲಕು ಓ ಅಲಕು ಅವ್ರು ದೊಡ್ಡ ನ್ಯೂಸ್ ಆದ್ಮೇಲೆ ಇವರು.
C M sir, national channels के लिए।